ನುಡಿದಂತೆ ನಡೆದ ಸಮಾಜವಾದಿ ಸಾಮಾಜಿಕ ಹೋರಾಟಗಾರ ದಾನಪ್ಪ ಕಬ್ಬೇರ್, ಹಿರಿಯ ದಾನಿ ಗೋವಿಂದ್ ದೇಶಪಾಂಡೆ. ದಾನು ನಗರಕ್ಕೆ ಹಕ್ಕುಪತ್ರ ವಿತರಣೆ ಸಮಾರಂಭ, ಅನಿಲ್ ಕಬ್ಬೇರ್ ಹರ್ಷ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಕೊನೆಗೂ ಸಿಕ್ಕಿತು ಧಾರವಾಡದ ದಾನು ನಗರ ನಿವಾಸಿಗಳಿಗೆ ಹಕ್ಕುಪತ್ರ. ಅನೇಕರ ಆರೋಪಗಳಿಗೆ ಕಿವಿಗೊಡದೆ, ಹಿಡಿದ ಕೆಲಸ ತೊಟ್ಟ ಹಠವನ್ನು ಬಿಡದೆ ಕೊನೆಗೂ ಸಾಧಿಸಿದ ಮಾಜಿ ಮೇಯರ್ ಹಾಗೂ ಹುಡಾ ಅಧ್ಯಕ್ಷ, ಹಿರಿಯ ಕಾಂಗ್ರೆಸ್ ಮುಖಂಡ ದಾನಪ್ಪ ಕಬ್ಬೇರ್. ನೂರಾರು ಜನರ ಹಾರೈಕೆ ಆಶೀರ್ವಾದದೊಂದಿಗೆ ನಗರದ ಕಬ್ಬೇರ್ ಕಚೇರಿ ಆವರಣದಲ್ಲಿ ಹಕ್ಕು ವಿತರಣಾ ಸಮಾರಂಭ ನಡೆಯಿತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಧಾರವಾಡದ ಹಿರಿಯ ಸಮಾಜವಾದಿ ಮತ್ತು ಭೂದಾನಿಗಳಾದ ಗೋವಿಂದ್ ದೇಶಪಾಂಡೆ ಮಾತನಾಡಿ, ದಶಕಗಳ ಹಿಂದೆ ದಾನುನಗರ ಪ್ರದೇಶ ತಿಪ್ಪೆಯಾಗಿತ್ತು, ಗುಡ್ಡಗಾಡುಗಳಿಂದ ಗಲೀಜುಗಳಿಂದ ಕೂಡಿತ್ತು. ಆದರೂ ನೂರಾರು ನಿರಾಶ್ರಿತರು ಇಲ್ಲಿಗೆ ಬಂದು ದಿನಗೂಲಿ ಮಾಡುತ್ತಾ ಜೋಪಡಿಗಳನ್ನು ನಿರ್ಮಿಸಿಕೊಂಡು ಜೀವನ ಮಾಡುತ್ತಿದ್ದರು. ಯಾವುದೇ ಮೂಲಭೂತ ಸೌಕರ್ಯಗಳಿರಲಿಲ್ಲ ಅಲ್ಲಿ. ಇದನ್ನ ನೋಡಿದ ಸಾಮಾಜಿಕ ಹೋರಾಟಗಾರ ದಾನಪ್ಪ ಕಬ್ಬೇರ್ ಈ ನಿರಾಶ್ರಿತರ ಅನುಕೂಲಕ್ಕಾಗಿ ಸತತ ಹೋರಾಟ ಮಾಡಿ ಅನೇಕರ ವಿರೋಧವನ್ನು ಕಟ್ಟಿಕೊಂಡು ತಮ್ಮ ಅಧಿಕಾರಾವಧಿಯಲ್ಲಿ ರಸ್ತೆ, ಗಟಾರು, ನೀರು ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದರು. ಆದರೆ ಸರ್ಕಾರ ಅಥವಾ ಭೂಮಾಲೀಕರ ಭಯ ನಿರಾಶ್ರಿತರನ್ನು ಕಾಡುತ್ತಿತ್ತು. ಇದಕ್ಕೆಲ್ಲ ಅಭಯಹಸ್ತ ನೀಡಿದ ದಾನಪ್ಪ ಕಬ್ಬೇರ್ ಸರ್ಕಾರದಿಂದ ಮತ್ತು ಭೂಮಾಲೀಕರಿಂದ ಸಿಗಬೇಕಾದ ಎಲ್ಲ ಸಹಾಯ ಸವಲತ್ತುಗಳನ್ನು ಮಾಡುತ್ತಾ ಬಂದಿದ್ದಾರೆ. ಕಾರಣ ಅವರಿಗೆ ಇಂದು ಸಾವಿರಾರು ಜನತೆಯ ಆಶೀರ್ವಾದ ಹಾರೈಕೆ ಲಭಿಸುತ್ತಿದೆ ಎಂದು ದೇಶಪಾಂಡೆ ಹೇಳಿದರು. ಕಾಂಗ್ರೆಸ್ ಯುವ ಮುಖಂಡ ಮತ್ತು ಸಾಮಾಜಿಕ ಹೋರಾಟಗಾರ ಅನಿಲ್ ಕಬ್ಬೇರ್ ಮಾತನಾಡಿ, ದಾನುನಗರ ಇಂದು ಉತ್ತಮ ಪ್ರದೇಶವಾಗಿ ಬೆಳೆದಿದೆ. ದಶಕಗಳ ಹಿಂದೆ ಕಲ್ಲು ಮುಳ್ಳು ತೆಗ್ಗು ದಿನ್ನು ಗಿಡಗಂಟೆಗಳಿಂದ ತುಂಬಿಕೊಂಡಿದ್ದ ಈ ದಾನುನಗರ್ ಪ್ರದೇಶ ಇಂದು ಮೂಲಭೂತ ಸೌಕರ್ಯಗಳಿಂದ ಕಂಗೊಳಿಸುತ್ತಿದೆ. ತಮ್ಮ ತಂದೆ ದಾನಪ್ಪನವರು ಈ ಪ್ರದೇಶವನ್ನು ಸುಂದರಗೊಳಿಸಿದ್ದಾರೆ. ಅನೇಕರ ನಿಂದನೆ ಆರೋಪಗಳಿಗೆ ದಾನಪ್ಪ ಕಬ್ಬೇರವರು ಪ್ರಾಮಾಣಿಕ ಕಾಯಕಗಳ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಹಲವಾರು ದಶಕಗಳ ಹೋರಾಟದ ಫಲವಾಗಿ ದಾನುನಗರ ನಿರಾಶ್ರಿತರು ಇಂದು ನಿರಾಳವಾಗಿ ಉಸಿರಾಡುತ್ತಿದ್ದಾರೆ. ಕಾರಣ ಸರ್ಕಾರದಿಂದ ಮತ್ತು ಭೂಮಾಲೀಕರಿಂದ ಭಯಮುಕ್ತರಾಗಿದ್ದಾರೆ, ಹಕ್ಕುಪತ್ರ ಪಡೆದಿದ್ದಾರೆಂದು ಅನಿಲ್ ಕಬ್ಬೇರ್ ಹರ್ಷ ವ್ಯಕ್ತಪಡಿಸುತ್ತಾ ಹೇಳಿದರು. ಕಾಂಗ್ರೆಸ್ನ ನಾಯಕ ದಾನಪ್ಪ ಕಬ್ಬೇರ್, ಹಿರಿಯ ದಾನಿ ಗೋವಿಂದ ದೇಶಪಾಂಡೆ ಮತ್ತು ಅನಿಲ್ ಕಬ್ಬೇರ್ ನೇತೃತ್ವದಲ್ಲಿ ದಾನುನಗರದ ನೂರಾರು ನಿರಾಶ್ರಿತರಿಗೆ ಹಕ್ಕುಪತ್ರಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಕೀಲ್ ಕೂಳಗೇರಿ, ಮುಸ್ತಾಕ್ ಪಟೇಲ್, ಗೌಸ್ ಖಾನ್ ನವಲೂರ್, ಚಂದ್ರಶೇಖರ್ ಶೆಟ್ಟರ್, ಸುಭಾಷ್ ಮೋರೆ, ಶೇಖ್ ಎಂಜಿನಿಯರ್ ಹಾಗೂ ಕಾಂಗ್ರೆಸ್ನ ಹಿರಿಯ ಕಿರಿಯ ನೂರಾರು ಕಾರ್ಯಕರ್ತರು ಮತ್ತು ದಾನುನಗರದ ಗುರು ಹಿರಿಯರು ಹಾಜರಿದ್ದು ಹಕ್ಕುಪತ್ರ ವಿತರಣಾ ಸಮಾರಂಭವನ್ನು ಯಶಸ್ವಿಗೊಳಿಸಿದರು. ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನೇರವಾಗಿ ದೃಶ್ಯಾವಳಿಗಳನ್ನು ನೋಡೋಣ.
ಹಿರಿಯ ನಾಯಕ ಕಾಂಗ್ರೆಸ್ನ ದಾನಪ್ಪ ಕಬ್ಬೇರ್ ಹಾಗೂ ಅವರ ಪುತ್ರ ಅನಿಲ್ ಕಬ್ಬೇರ್ ಹಾಗೂ ಹಿರಿಯ ದಾನಿಗಳು ಸಾಮಾಜಿಕ ಹೋರಾಟಗಾರರಾದ ಗೋವಿಂದ್ ದೇಶಪಾಂಡೆ ಹಾಗೂ ಇನ್ನುಳಿದ ದಾನುನಗರದ ನಿವಾಸಿಗಳು ದಾನಪ್ಪ ಕಬ್ಬೇರ್ ಅವರ ಬಗ್ಗೆ ಹಾಗೂ ದಾನುನಗರ್ ಪ್ರದೇಶದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ. ಅವರಿಗೆ ಇವತ್ತು ಹಕ್ಕುಪತ್ರಗಳನ್ನು ಸಿಕ್ಕಿದೆ, ಹಕ್ಕುಪತ್ರಗಳನ್ನು ವಿತರಿಸಲಾಗಿದೆ. ಬನ್ನಿ ಹಾಗಾದರೆ ಯಾರ್ಯಾರು ಏನೇನು ಮಾತಾಡ್ತಾ ಇದ್ದಾರೆ ನೋಡೋಣ. ವೀಕ್ಷಕ ಮಹಾಪ್ರಭುಗಳೇ, ಇದು ನಿಮ್ಮ UDAYA NEWS.
ಪ್ರೀತಿ ಹಂಚುವ ಯಜಮಾನ, ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ, ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ.
ಏನಾರು ಮಾಡಿದೆ ಅಂದರೆ ಬೇರೆದವ್ರು ಬೇರೆ ಶಾಲಿಗೆ ಕಳಿಸ್ಬೇಕಂತಾರೆ. ಈ ಕಬ್ಬೇರವರು ಮತ್ತು ಎಲ್ಲರೂ ಕೂಡಿ ಅದನ್ನು ಕಷ್ಟಪಟ್ಟು ಗೌರ್ಮೆಂಟ್ ಶಾಲೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ತಮ್ಮ ವಿದ್ಯಾರ್ಥಿಗಳನ್ನ ಅಲ್ಲಿ ಕಳಿಸಿದರೆ ದಾನು ನಗರ ಹೆಂಗೆ ಆಗ್ತದೆ, ಹಂಗೆ ಆ ಶಾಲಿನೂ ಆಗ್ತದೆ ಅಂತ ನಾನು ನಿಮ್ಮೆಲ್ಲರಿಗೂ ಬೇಡಿಕೊಳ್ಕೊಳ್ತೀನಿ.
ದಾನನಗರಕ್ಕೆ ಬಂದೇವಿ. ಈಗಾಗಲೇ ನಲ್ವತ್ತೈದು ವರ್ಷ ಆತ. ಆ ನಮಗೆ ಅವಾಗ ಜಾಗ ಇದ್ದಿದ್ದಿಲ್ಲ, ಬೇರೆ ಕಡೆ ಮನಿ ಇದ್ದಿದ್ದಿಲ್ಲ, ಬಾಡಿಗೆ ಮನ್ಯಾಗ ಇದ್ದೇವೆ ನಾವು. ನಾವು ಅಲ್ಲಿ ಬಿಂದು ಬಂದು ವಾಸ ಮಾಡಿದ ಮೇಲೆ ನಮ್ಗೆ ನೀರಿನ ಅನುಕೂಲ ಮಾಡಿ ಕೊಟ್ರು ಸಾಹೇಬ್ರು. ಆಮೇಲೆ ನಮ್ಗೆ ರೋಡಿನ ಅನುಕೂಲ ಮಾಡಿ ಕೊಟ್ರು, ಟಾಯ್ಲೆಟ್ ಮಾಡಿ ಕೊಟ್ರು, ಆಮೇಲೆ ನೀರ್ ಒಳ ಚರಂಡಿ ಮಾಡಿ ಕೊಟ್ರು, ನಮ್ಗೆ ಎಲ್ಲಾ ತರದ ಮಾಡಿ ಕೊಟ್ರು. ನಮ್ಮ ಮನ್ಯಾಗ ಏನಾರ ಒಂದ್ ಸಣ್ಣ ಜಗಳ ಆದ್ರೂ ಸಾಹೇಬ್ರು ಬಂದ್ ಸಣ್ಣ ಸಣ್ಣ ಹುಡುಗನಾಗ ಬಂದ್ ನಿಂದಿರ್ತಿದ್ರು. ಇಷ್ಟ ಜಾಗ ಇಷ್ಟೆಲ್ಲ ತುಟ್ಟಿ ಆಗೈತಿ, ಜಾಗ ಭಾಳ ತುಟ್ಟಿ ಆಗೈತಿ. ಅಂತ ಸಮಯನಾಗ ನಮ್ಗೆ ಇವ್ರು ಸಾಹೇಬ್ರಿಗೆ ಇಪ್ಪತ್ ಐದು ಸಾವಿರನಾಗ ನಮ್ಗೆ ಜಾಗ ಮಾಡಿ ಕೊಟ್ಟಾರ. ದೇಶಪಾಂಡೆ ಸಾಹೇಬ್ರು ಜಾಗ ಮಾಡಿ ಕೊಟ್ಟಾರ. ಆದ್ರ ಸಾಹೇಬ್ರು ಮಾಡ್ತಾರ ನಮ್ಗೆ ಬಹಳಷ್ಟು ಭರವಸೆ ಇತ್ತು. ಅವ್ರು ಮಾಡ್ತಾರ, ಅವ್ರು ಮಾಡ್ತಾರ, ಇನ್ ಮೇಲೂ ನಮ್ಗೆ ಮಾಡ್ತಾರ, ಅವ್ರ ಜೀವನ ತನಕ ನಮ್ಗೆ ಮಾಡ್ತಾರ. ನಮಗ ಅನ್ಸಿತ್ತು ನಮ್ಮ ನಮ್ದು ವಯಸ್ಸಾತು, ನಮ್ಮ ಮಕ್ಕಳು ಮೊಮ್ಮಕ್ಕಳು ಇವ್ರಿಗೆಲ್ಲ ಆಗ್ಬೇಕಂತ ನಮ್ಗೆ ಬಹಳ ಸಂಕೋಚ ಇತ್ತು. ಆದ್ರ ಸಾಹೇಬ್ರಿಗೆ ಮಾಡಿ ಕೊಟ್ರು ನಮ್ಗೆ. ಅವ್ರ್ಗ ದೇಸಾಯಿ ಸಾಹೇಬ್ರಗ, ನಮ್ಮ ದಾನಪ್ಪ ಸಾಹೇಬ್ರಗ ಬಹಳ ಖುಷಿ, ಸಂತೋಷ, ಬಹಳ ಸಂತೋಷ. ಅಷ್ಟು ವಂದನೆಗಳು. ಅವ್ರ ದಾನಪ್ಪ ಸಾಹೇಬರಲ್ಲ, ಅವ್ರು ನಮ್ಮ ಅಣ್ಣ, ಅವರು ನಮ್ಮ ತಮ್ಮ ಅವರು.
ಅಮರ, ನಿಮ್ಮ ಹೆಸರು?
ಮೇರಿ ಸೆಲ್ವರಾಜ್.
ಅಮರ, ಇವತ್ತು ನಿಮಗ್ ಕಾಗದ ಪತ್ರ ಸಿಕ್ಕು ಹೆಂಗ ಅನಸ್ತದ? ನಿಮ್ಗೊಂದ್ ಸ್ವಂತ ಮನಿ ಆತು, ಜಗ ಆತು.
ಆತ್ರಿ, ನಮ್ಗೆ ಭಾಳ ಸಂತೋಷ ಆಗೈತಿ. ನಾವು ಊರ್ ಬಿಟ್ಟು ಬಂದ್ರು ಎಲ್ಲೇ ನಮ್ಗೆ ಜಾಗ ಸಿಕ್ಕಿದ್ದಿಲ್ಲ. ಆದ್ರೆ ದಾನಪ್ಪ ಅವ್ರು ಬರೇ ಬರ್ರಿ ನಮ್ಗೆ ಕೊಡ್ತೇವೆ ಜಾಗ ಅಂತ ಹೇಳಿ ಕರೆದು ಕೊಟ್ಟು ನಮ್ಗೆ ಮನಿ ಹಾಕೊಳಕ ಆಶ್ರಯ ಮಾಡಿಕೊಟ್ರು. ನಮ್ಮ ಮಕ್ಳು ಸಣ್ಣ ಸಣ್ಣವ್ರು ಇದ್ರು, ವಿದ್ಯಾ ಕಲ್ತ್ರ ಆ ಆ ಊ ಆ ಏರಿಯಾಕ ಬಂದು ನಮ್ಮ ಮಕ್ಕಳು ಶಾಣೆ ಆದ್ರ ಆತ, ನಮ್ಗೆ ಇರಾಕ್ ಚಲೋನು ಆತ. ನಳ ನೀರು ಲೈಟು ಎಲ್ಲಾನು ಭಾಳ ಅನುಕೂಲ ಮಾಡಿಕೊಟ್ರು. ನಾವು ದಾನಪ್ಪ ಸರ್ಗೆ ಭಾಳ ವಂದನೆ ಹೇಳ್ತೇವಿ. ಆಮೇಲೆ ಇವರು ದೇಶಪಾಂಡೆ ಸರ್ಗೂ ವಂದನೆ ಹೇಳ್ತೇವೆ.
ನಿಮ್ಮ ಹೆಸರಮ್ಮ?
ಗಿರಿಜಾಬಾಯಿ ಕಾಳೆ.
ನಮಗೂ ಏನ್ ಬೇಕಾದಷ್ಟು ದೊಡ್ಡ ಬಿಲ್ಡಿಂಗ್ ಇದ್ರು ದಾನೂರ್ಗರ್ ಬಿಡಾಕ್ ನಮ್ಗ ಆಗುದಿಲ್ಲ ಮನಸ್ಸು, ಅಲ್ಲೇ ಸಾಯ್ತೀವ ನಾವು.
ಹಂಗಾಗೈತಿ ನಮಗೂ ಹಂಗಾಗೈತಿ.
ನಮ್ಮ ಮಕ್ಕಳು ಕಲ್ ದೊಡ್ಡ ದೊಡ್ಡ ಆಫೀಸರ್ಸ್ ಆಗ್ಯಾರ ಈ ದಾನೂನಗರಕ್ಕೆ ಬಂದು.
ಇದ್ದು ಮೂವತ್ತೈದು ನಲ್ವತ್ತು ನಲವತ್ತೈದು ವರ್ಷ ಆಯ್ತು. ನಮ್ಮ ತಾಯಿಯವರು ಅವಾಗ ಜಾಗ ಇಲ್ಲ ಅಂತ ಬಂದಾಗ ನಮ್ಮ ಕಬ್ಬೇರ್ ಸಾಹೇಬ್ರವರು ನಮ್ಗೆ ಬಂದು, ಇಲ್ಲಿ ನೀವು ಇರ್ರಿ, ಇಲ್ಲಿ ವಾಸ ಮಾಡ್ರಿ, ಏನು ದುಡ್ಡಿಲ್ಲ ಏನಿಲ್ಲ, ನೀವು ಆರಾಮಾಗಿರ್ಬೋದು, ಏನು ನಾನು ಅದೇನಿ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟು ನಮ್ಗಲ್ಲಿ ಇರ್ಲಿಕ್ಕೆ ಕೊಟ್ಟರು. ಆಮೇಲೆ ನಮ್ಗೆ ನೀರು ನೀರಿನ ತೊಂದರೆ ಇತ್ತು. ನಾವು ನೀರಿನ ತೊಂದರೆ ಇದೆ ಸರ್ ಅಂತ ಹೇಳಿ ಕೂಡ ಬಡ ಬಡ ಕಾರ್ಪೊರೇಷನ್ಗೆ ಹೋಗಿ ಓಡಾಡಿ ಏನೇನೋ ಮಾಡಿ ನಮ್ಗೆ ನೀರಿಂದ ಸೌಲಭ್ಯ ಮಾಡಿಕೊಟ್ರು. ಮತ್ತು ಬೀದಿ ಲೈಟ್ ಇದ್ದಿದ್ದಿಲ್ಲ, ಅದನ್ನು ಮಾಡಿಕೊಟ್ರು. ಕಾರ್ಪೊರೇಷನ್ದ ಹಾದಿ ಇದ್ದಿದ್ದಿಲ್ಲ ರೀ, ರೋಡ್ ಇದ್ದಿದ್ದಿಲ್ಲ, ಅದನ್ನೆಲ್ಲ ನಮ್ಗೆ ಇದು ಮಾಡಿ ನಿಮ್ಗೆ ಏನೋ ತೊಂದರೆ ಇದ್ದಲ್ಲೇ ನಾ ಅದೇ ನೀನು ನನ್ನ ಬಗ್ಗೆ ನೀವು ಏನು ಮಾಡ್ತಾ ಹೋಗ್ಬೇಡ್ರಿ, ಏನಾದ್ರು ಸಂಕೋಚ ಇಲ್ಲದ ಕೇಳ್ರಿ, ನಾನು ಎನಿ ಟೈಮ್ ಇರ್ತೇನೆ. ನಮ್ಮ ರಾತ್ರಿ ನಮ್ಮ ಓಣಿಯಲ್ಲಿ ಯಾರಾದ್ರೂ ತೀರ್ಕೊಂಡ್ರು, ಯಾರ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಆಯ್ತು, ಒಂದು ಫೋನ್ ಮಾಡಿ ಮಾಡಿಬಿಟ್ರೆ ಸಾಕ್ರಿ, ಸಡನ್ಲಿ ಬರ್ತಾರೆ, ಬಂದು ಎಲ್ಲರ ಜೊತೆ ಸಹಕರಿಸ್ತಾರೆ. ಏನೋ ತೊಂದರೆ ಇದ್ರೆ, ಏನು ಹಣದ ಗಿಣದ ಏನಾದ್ರು ತೊಂದರೆ ಇದೆ ಏನಾದ್ರು ಹೇಳ್ರಿ, ನಾನಿದ್ದೇನೆ ನಿಮ್ಮ ಜೊತೆ, ನಿಮ್ಮ ಸಹಕಾರ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ ಅಂತ ಹೇಳಿ ನಮ್ಗೀಗ ಸ್ವಲ್ಪ ದಿನದಿಂದ ಅವ್ರನ್ನ ಏನು ಹೇಳಿದ್ರು, ನಾನು ಕಾಗದ ಪತ್ರ ಮಾಡಿ ಕೊಡ್ತೇನೆ ನಿಮ್ಮ ಜಗದ್ದು, ನೀವೆಲ್ಲ ಈಗ ಮಾಡ್ಕೊಡ್ರಿ, ನಾನು ಇರುವವರೆಗೆ ಎಲ್ಲ ಆಗುತ್ತೆ, ಆಮೇಲೆ ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಾವು ಆಯ್ತು ಅಂತ ಸ್ವಲ್ಪ ಜನ ಒಪ್ಕೊಂಡ್ರು, ಸ್ವಲ್ಪ ಜನ ಒಪ್ಕೊಳ್ಳಿಲ್ಲ. ಆಮೇಲೆ ಮತ್ತೊಂದು ಸಾರಿ ಹೇಳಿದ್ರು, ನೋಡ್ರಿ ನಿಮ್ಗೊಂದು ಚಲೋ ಸೌಲಭ್ಯ ಇದೆ, ನಾನು ಮಾಡಿ ಕೊಡ್ತೇನೆ, ದೇಶಪಾಂಡೆ ಸರ್ ಇದ್ದಾರೆ, ಅವ್ರ ಜೊತೆ ಎಲ್ಲ ಮಾತಾಡಿ ನಾನು ಮುಗಿಸಿ ಎಲ್ಲ ಮಾಡಿ ಕೊಡ್ತೇನೆ ನಿಮ್ಗೆಲ್ಲ ಅಂತ ಹೇಳಿ ಅವ್ರ ಸರ್ಗೆ ಮಾತಾಡಿ ಅವ್ರ ಕಡೆ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಗೆಲ್ಲ ಜಾಗ ಇವತ್ತು ನಮ್ಗೆ ಬಾಂಡ್ ಮಾಡಿ ಕೊಟ್ಟಿದ್ದಾರೆ. ಬಾಂಡ್ ಮಾಡಿ ಎಲ್ಲ ಜನರಿಗೆ ನಮ್ಗೆ ಸಹಕಾರ, ಇಷ್ಟೆಲ್ಲ ಜನರಿಗೆ ಸಹಕಾರ ಮಾಡಿಕೊಟ್ಟು ನಮ್ಗೆ ಅಲ್ಲಿ ಇರ್ಲಿಕ್ಕೆ ನಮ್ಗೆ ಸ್ವಂತ ಮನೆ, ಸ್ವಂತ ಜಾಗವನ್ನು ಮಾಡಿಕೊಟ್ರು. ಇಷ್ಟು ದಿನ ಏನು ಇರ್ಲಿಲ್ಲ. ನಾವೀಗ ತುಂಬಾ ಸಂತೋಷದಿಂದ ಇದ್ದೇವೆ. ಕಬ್ಬೇರ್ ಸರ್ ಅವ್ರಿಗೆ ವಂದನೆಗಳು ಹೇಳ್ತೇವೆ, ದೇಶಪಾಂಡೆ ಸರ್ ಅವ್ರಿಗೆ ವಂದನೆಗಳು ಹೇಳ್ತೇವೆ.
ತಮ್ಮ ಹೆಸರು? ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸ್ಟೀವನ್ ಝೇವಿಯರ್ ಅಂತ.
अस्सलाम वालेकुम। ये हमारे अब्बा के हमारे अब्बा उन्होंने खरीदी करे से जगह दानप्पा मामू के तरफ से हमना तीनों बेटियों को हमारे अब्बा उन्होंने देव आज हक पत्र मिला हमना दानप्पा मामू के तरफ से। बहुत खुशी हो रही हमना आज।
ಶುಕ್ರಿಯಾ ಸಾಬ್.
शुक्रिया सर।
ನಮ್ಮ ಭಾನುನಗರ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಇದು ಹುಟ್ಟಿದ್ದು. ಅವತ್ತಿನ ದಿವಸ ಏನು ಅಲ್ಲಿ ವಸತಿ ರಹಿತ ಜನ ನಮ್ಮ ಬಂದು ಕಂಡಾಗ ಅಲ್ಲಿ ರೈಲ್ವೆ ಸ್ಟೇಷನ್ ಪಕ್ಕಕ್ಕೆ ಹತ್ತಿಕೊಳ್ಳನ ಹತ್ತಿಕೊಳ್ಳ ಅಂತ ಒಂದು ಗುಡ್ಡ ಅದು. ಆ ಗುಡ್ಡದಲ್ಲಿ ಎಲ್ಲ ಜನ ಬಂದು ಅಲ್ಲಿ ಇರ್ಲಿಕ್ಕೆ ಹತ್ತಿದ್ರು. ಇರ್ಲಿಕ್ಕೆ ಹತ್ತಿ ಅಲ್ಲಿ ನಂತರ ಮುಂದೆ ಅವರಿಗೆಲ್ಲ ಕಾರ್ಪೊರೇಷನ್ನಿಂದ ರಸ್ತೆ, ಗಟಾರು ಎಲ್ಲ ವಿವಿಧ ಸವಲತ್ತುಗಳು ಸಿಕ್ಕವು. ನಲವತ್ತ ಮೂರು ವರ್ಷದಿಂದ ಇವತ್ತು ಅವ್ರಿಗೆ ಯಾವುದೇ ಥರದ ಮನೆ ಕಾಗದ ಪತ್ರ ಇದ್ದಿದ್ದಿಲ್ಲ. ಕೇವಲ ಟ್ಯಾಕ್ಸ್ ತುಂಬಿದ್ದು ಬಿಟ್ಟರೆ ಮತ್ತು ಯಾವುದೇ ಥರದ ಪತ್ರ ಇದ್ದಿದ್ದಿಲ್ಲ. ನಾವು ಮಾಲಕರಿಗೆ ಹೋಗಿ ಕೇಳಿದಾಗ ದೊಡ್ಡ ಮನಸ್ಸಿನಿಂದ ಅವರು ಉದಾರದ ಮನಸ್ಸಿನಿಂದ ಇವತ್ತು ಈ ಬಡ ಜನತೆಗೆ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ, ಇವತ್ತು ಐದಾರು ಲಕ್ಷ ರೂಪಾಯಿ ಕಿಮ್ಮತ್ತಿನ ಜಾಗ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಅವರು ಬರೆದು ಕೊಟ್ಟು ಇವತ್ತು ಬಡ ಜನರಿಗೆ ಪುಣ್ಯ ಮಾಡಿದಾರ. ನಾನು ಇಷ್ಟೇ ದೇಶಪಾಂಡೆ ಅವರ ಮನೆತನಕ್ಕೆ ಇನ್ನೂ ದೇವರು ಆಯ ಆರೋಗ್ಯ ಕೊಟ್ಟು ಅವ್ರನ್ನ ಹೆಚ್ಚಿನ ಇದ್ರೊಳಗೆ ಇನ್ನೂ ನೂರು ವರ್ಷ ಕಾಲ ಬಾಳಿ ಬದುಕಿ ಬಡ ಜನರಿಗೆ ಇದೇ ರೀತಿ ಸಹಾಯ ಆಗಲಿ ಅಂತ ತಿಳ್ಕೊಂಡು ಆ ಪರಮಾರ್ ಪರಮಾತ್ಮನಲ್ಲಿ ಬೇಡ್ತಾ ಇವತ್ತಿನ ದಿವಸ ದಾನುನಗರ ಜನತೆಗೆ ಆಗಸ್ಟ್ ಹದಿನೈದು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನ. ಆದರೆ ಇವತ್ತು ಎಲ್ಲ ಜನಕ್ಕೆ ಇವತ್ತು ಏನು ಹಕ್ ಅವ್ರ ಒಂದು ಮನೆ ಪತ್ರ ಇತ್ತು, ಆ ಪತ್ರ ಇವತ್ತು ಸಿಕ್ಕಿದೆ. ಅದಕ್ಕೆ ಅವರು ಕೂಡ ಖುಷಿ ಅದಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವ್ರು ಯಾರನ್ನಾರು ತಗೊಂಡ್ರು ದಾನುನಗರದಾಗ ಆ ಶಾಲೆಗೆ ಅವರ ಪೂರ್ವಜರ ಹೆಸರಿಟ್ಟು ಶಾಲೆಯನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಇನ್ನೂ ಅವರ ಹೆಸರಲ್ಲೇ, ಅವರ ಮನೆತನ ಹೆಸರಲ್ಲಿ ನಾವು ಇನ್ನೂ ಸಾಕಷ್ಟು ಕೆಲಸ ಕಾರ್ಯಗಳು ಮಾಡೋ ಇದಾವ. ಆ ಒಂದು ಸಂದರ್ಭದಾಗ ನಾವು ಗೌರವಪೂರ್ತ ಪೂರ್ವಕವಾಗಿ ನಾವು ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಇನ್ನೂ ಬಾಕಿ ಇದೆ ಅಂತ ತಿಳ್ಕೊಂಡು ಈ ಸ್ಥಳ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.